ಹಾಗಾದ್ರೆ ಮುಂದೆ ಹದಿನಾರಲ್ಲಿ ಇರ್ತದೆ, ನೌಕರಿಗಳಲ್ಲಿ ಎಲ್ಲರಿಗೂ ಸಮಾನವಾದಂತಹ ಒಂದು ಅವಕಾಶವನ್ನು ಕೊಡ್ತಕ್ಕದ್ದು ಅನ್ನುವಂಥ ಮಾತು ಹೇಳ್ತದೆ. ಅದಕ್ಕೆ ಅಪವಾದವಾಗಿ ಮತ್ತೆ ಹೇಳ್ತದೆ, ಆರ್ಥಿಕವಾಗಿ ಸಾಮಾಜಿಕವಾಗಿ ಹಿಂದುಳಿದವರಿಗೆ ಮತ್ತೆ ವಿಶೇಷವಾದಂಥ ರಿಸರ್ವೇಷನ್ ಕೊಟ್ಟು ಅವರಿಗೆ ವಿಶೇಷ ಸ್ಥಾನಮಾನವನ್ನು ಕೊಟ್ಟು ಒಂದಿಷ್ಟು ಪೋಸ್ಟ್ ಅವರಿಗೆ ಕೊಡಬೇಕು ಅನ್ನುವಂಥದ್ದು. ಮುಂದೆ ಮುನ್ನೂರ ನಲವತ್ತೊಂದು, ಮುನ್ನೂರ ಮೂವತ್ತೆಂಟು ಈ ಕಲಂಗಳಲ್ಲಿ ಏನು ಹೇಳ್ತದೆ ಅನುಚ್ಛೇದಗಳಲ್ಲಿ ಅಂತಂದ್ರೆ, ಸಾಮಾಜಿಕವಾಗಿ ಮತ್ತು ಆರ್ಥಿಕವಾಗಿ ಹಿಂದಿರ್ತಕ್ಕಂತಹ ಒಂದು ಸಮುದಾಯಗಳನ್ನ ಅಥವಾ ಸಮುದಾಯದಲ್ಲಿ ಮತ್ತೆ ಅತಿ ಹಿಂದುಳಿದವರನ್ನ ಮುಂದೆ ತಗೊಂಡು ಬರಲಿಕ್ಕೆ, ಅಂದ್ರೆ ಆರ್ಥಿಕವಾಗಿ ಅವರನ್ನು ಕೂಡ ಸಬಲರನ್ನ ಮಾಡಲಿಕ್ಕೆ ಏನ್ ಬೇಕು ಅಂತ ಒಂದು ವ್ಯವಸ್ಥೆಯನ್ನು ಸರ್ಕಾರಗಳು ಮಾಡಬಹುದು ಅನ್ನುವಂಥ ಒಂದು ಕಾನ್ಸೆಪ್ಟ್ ಅನ್ನು ಹೇಳ್ತಾರೆ. ಇದು ಎರಡ್ ಸಾವಿರದ ಇಪ್ಪತ್ತೊಂದರ ತನಕನೂ ಅಲ್ಲಿ ಹಿಂದುಳಿದವರು ಅತಿ ಹಿಂದುಳಿದವರು ಅನ್ನುವಂಥ ಒಂದು ಕಾನ್ಸೆಪ್ಟ್ ಇರಲಿಲ್ಲ, ಬರೀ ಹಿಂದುಳಿದವರು ಅನ್ನುವಂಥ ಮಾತಿತ್ತು. ಏನ್ ತಿದ್ದುಪಡಿ ಮಾಡಿದ್ರು ಎರಡ್ ಸಾವಿರ ಅದು ಒಂದು ನೂರದ ಐದನೇ ತಿದ್ದುಪಡಿಯನ್ನು ಮಾಡಿ ಭಾರತ ಸಂವಿಧಾನಕ್ಕೆ, ಅದು ಎರಡ್ ಸಾವಿರದ ಇಪ್ಪತ್ತೊಂದು ಇಪ್ಪತ್ತೆರಡರಲ್ಲಿ ಆಗ್ತದೆ. ಅವಾಗ ಏನ್ ಮಾಡ್ತಾರೆ ಅಂತಂದ್ರೆ, ಹಿಂದುಳಿದವರು ಅಂತಂದ್ರೆ ಸುಮಾರು ಜನ ಆಗ್ಬಿಟ್ರು, ಎಲ್ಲರಿಗೂ ಮತ್ತೆ ಹಾಗೆ ನಾವು ರಿಸರ್ವೇಶನ್ ಕೊಟ್ಕೊತ ಬಂದ್ಬಿಟ್ರೆ ಇವ್ರು ಮತ್ತೆ ನೂರು ವರ್ಷ ಕೊಟ್ಟರು ಆಗೋದಿಲ್ಲ ಅಂತ ತಿಳ್ಕೊಂಡು ಎರಡು ಭಾಗಗಳನ್ನ ಮಾಡಬಹುದು ಅಂತ ಹೇಳಿ ರಾಜ್ಯ ಸರ್ಕಾರಗಳಿಗೆ ಒಂದು ಅಧಿಕಾರವನ್ನು ಕೊಟ್ಟರು. ಈಗ ನಾವೇನ್ ಹೇಳ್ತಾ ಇದ್ದೀವಿ, ರಾಜ್ಯ ಸರ್ಕಾರದವ್ರು ಮಾಡೋಕ್ಕಾಗಿಲ್ಲ, ಲೆಜಿಸ್ಲೇಚರ್ ಮಾಡಕ್ ಬರಂಗಿಲ್ಲ, ಪಾರ್ಲಿಮೆಂಟೇ ಮಾಡಬಹುದು ಅಂತ ಹೇಳ್ತೀವಲ್ಲ, ಅಲ್ಲಿ ತಿದ್ದುಪಡಿಯನ್ನ ಮಾಡಿ ಏನ್ ಮಾಡಿದ್ರು ಅಂತಂದ್ರೆ, ಹಿಂದುಳಿದವರಲ್ಲಿ ಅತಿ ಹಿಂದುಳಿದವರು ಮತ್ತು ಹಿಂದುಳಿದವರು ಯಾರು ಅಂತೇಳಿ ಎರಡು ಭಾಗಗಳನ್ನ ಮಾಡಿ ನೀವು ಅವರಿಗೆ ಮತ್ತು ವಿಶೇಷ ಸ್ಥಾನಮಾನ ಕೊಡ್ಬೋದು, ಹೆಚ್ಚಿನ ರಿಸರ್ವೇಶನ್ ಅನ್ನು ಮಾಡಿಕೊಡ್ಬೋದು ಅನ್ನೋಂಥ ಒಂದು ಕಾನ್ಸೆಪ್ಟ್ ಅನ್ನು ಇಂಟ್ರಡ್ಯೂಸ್ ಮಾಡಿದ್ರು. ಹೇಗೆ ನಾವೀಗ ಬೇರೆ ಮಾಡೋದು, ಹಿಂದುಳಿದವರು ಅತಿ ಹಿಂದುಳಿದವರು ಅನ್ನುವಂಥದ್ದನ್ನ ಒಂದು ಹತ್ತೈದನೈದು ಅಂಶಗಳನ್ನ ಕೊಟ್ಟರು. ಅವ್ರ ಜನಸಂಖ್ಯೆ ಎಷ್ಟಿದೆ, ಇವ್ರ ಜನಸಂಖ್ಯೆ ಎಷ್ಟಿದೆ, ಇದರಲ್ಲಿ ಎಜುಕೇಶನ್ ಪಡೆದವ್ರು ಎಷ್ಟು, ಇದರಲ್ಲಿ ಎಜುಕೇಶನ್ ಪಡೆದವ್ರು ಎಷ್ಟು, ಸ್ವಂತ ಮನೆ ಇದ್ದವ್ರು ಎಷ್ಟು, ಸ್ವಂತ ಮನೆ ಇಲ್ದವ್ರು ಎಷ್ಟು, ಯಾರಿಗೆ ಭೂಮಿ ಇದೆ, ಯಾರಿಗೆ ಭೂಮಿ ಇಲ್ಲ, ಯಾರು ನೌಕರಿಯನ್ನ ಮಾಡ್ತಾ ಇದ್ದಾರೆ, ಯಾರು ನೌಕರಿಯನ್ನ ಮಾಡ್ತಾ ಇಲ್ಲ ಅನ್ನುವಂಥ ಕೆಲವೊಂದು ಅಂಶಗಳನ್ನು ತಗೊಂಡು ಅದರ ಆಧಾರವನ್ನು ಇಟ್ಟುಕೊಂಡು ಹಿಂದುಳಿದವರು ಅತಿ ಹಿಂದುಳಿದವರು ಅನ್ನುವಂಥ ಒಂದು ಏನೋ ಎರಡು ವಿಂಗಡಗಳ ಪಂಗಡಗಳನ್ನು ಮಾಡಿ ರಿಸರ್ವೇಷನ್ನಲ್ಲಿ ಅವರಿಗೆ ಹೆಚ್ಚಿನ ಆದ್ಯತೆ ಕೊಡಬೇಕು, ಹಿಂದುಳಿದವರಿಗೆ ಸ್ವಲ್ಪ ಕಡಿಮೆ ಆದ್ಯತೆ. ಫಾರ್ ಎಕ್ಸಾಂಪಲ್, ಒಂದು ಇಪ್ಪತ್ತು ಪರ್ಸೆಂಟೇಜ್ ರಿಸರ್ವೇಷನ್ ಇದೆ ಅಂತಂದ್ರೆ ಅತಿ ಹಿಂದುಳಿದವರಿಗೆ ಹದಿನೈದು ಕೊಟ್ಟು ಹಿಂದುಳಿದವರಿಗೆ ಒಂದು ಐದು ಕೊಡಬಹುದು ಅನ್ನುವಂಥ ಒಂದು ಅವಕಾಶವನ್ನು ಕಲ್ಪಿಸಿದರು. ನಮ್ಮ ಮುಂದೆ ಪ್ರಶ್ನೆ ಬರ್ತಾ ಇರ್ತದೆ ಅಂತ ಏನಂದ್ರೆ, ಎಸ್ ಸಿಗಳಲ್ಲಿ ಸದಾಶಿವ ಆಯೋಗದಲ್ಲಿ ಏನಿದೆ, ಎಸ್ ಸಿ ಕಮ್ಯುನಿಟಿಯನ್ನು ನಾಲ್ಕು ಭಾಗಗಳಾಗಿ ವಿಂಗಡಣೆ ಮಾಡಿದ್ದಾರೆ. ವಿಂಗಡಣೆ ಮಾಡಿ ಜಾತಿ ಆಧಾರದ ಮೇಲೆ, ಕೇವಲ ಜಾತಿವನ್ನೇ ಒಂದು ಆಧಾರವಾಗಿಟ್ಟುಕೊಂಡು right left others touchable untouchable ಅಂತ ಮಾಡಿ ಅವ್ರು ಹೆಚ್ಚಿದ್ದಾರೆ, ಹಾಗಾಗಿ ಹೆಚ್ಚಿನ ರಿಸರ್ವೇಶನ್ ಅವ್ರಿಗೆ ಕೊಡಬೇಕು, ಇವ್ರು ಕಡಿಮೆ ಇದ್ದಾರೆ ಇವ್ರು ಕಡಿಮೆ ಕೊಡಬೇಕು. ಈಗ ನಮ್ಮ ಸಮುದಾಯಕ್ಕೆ ಬಂದಾಗ ಇವರಿಷ್ಟೇ ಜನ ಇದ್ದಾರೆ, ಇವ್ರಿಗೆ ಇಷ್ಟು ಪರ್ಸೆಂಟೇಜ್ ಕೊಡಬೇಕು ಅನ್ನುವಂಥ ಒಂದು ವಿಂಗಡಣೆಯನ್ನು ಮಾಡಿದ್ರು. ಮೊದಲು ಹದಿನೈದು ಪರ್ಸೆಂಟ್ ಇತ್ತು, ಹದಿನೇಳು ಮಾಡಿದ್ರು. ಈಗ ಅದನ್ನ ಮೊದಲನಿಗೆ ಲೆಫ್ಟ್ ಅಂದವರಿಗೆ ಆರು ಪರ್ಸೆಂಟೇಜ್ ಮಾಡಿದ್ರು, ರೈಟ್ದವರಿಗೆ ಐದೂವರೆ ಮಾಡಿದ್ರು. ಈಗ ಬೇರೆ ಏನೋ ಅಂಟ್ ಅನ್ಟಚಬಲ್ ಅಂತ ಹೇಳ್ತೀವಿ ಅವರಿಗೆ ನಾಲ್ಕು ಪಾಯಿಂಟ್ ಐದು ಮಾಡಿದ್ರು, ಇನ್ನೊಬ್ಬರಿಗೆ ಒಂದು ಪಾಯಿಂಟ್ ಅದರ್ಸ್ ಅಂದ್ಬಿಟ್ಟು ಒಂದು ಪಾಯಿಂಟ್ ಕೊಟ್ಟರು.
ಪ್ರಶ್ನೆ ಇರೋದು ಏನು ಅಂತಂದ್ರೆ, ಯಾವ ಆಧಾರವನ್ನು ಇಟ್ಟುಕೊಂಡು ನೀವು ವಿಂಗಡಣೆಯನ್ನ ಮಾಡಿದ್ದೀರಾ? ಎಸ್ ಸಿಗಳನ್ನ ಯಾವ ಆಧಾರವಾಗಿ ಕಾನೂನಲ್ಲಿ ಹೇಳ್ತದೆ? ಇಲ್ಲೇ ತಮಿಳುನಾಡಿನಲ್ಲಿ ಇದೇ ರೀತಿಯಾದ ಒಂದು ಒಂದು ಕೆಲಸವನ್ನು ಮಾಡಿತ್ತು, ಒಂದು ಕಾನೂನನ್ನು ಮಾಡಿಬಿಟ್ರು, ಹಿಂದುಳಿದವರು ಅತಿ ಹಿಂದುಳಿದವರು ಅಂತೇಳಿ ಕಾನೂನನ್ನು ಮಾಡಿ ರಿಸರ್ವೇಷನ್ ಅಲ್ಲಿ ಅವ್ರಿಗೆ ಹೆಚ್ಚಿಗೆ ಅವ್ರಿಗೆ ಕಡಿಮೆಯನ್ನು ಮಾಡಿಬಿಟ್ರು. ಸುಪ್ರೀಂ ಕೋರ್ಟಿಗೆ ಹೋಯ್ತು. ಸುಪ್ರೀಂ ಕೋರ್ಟ್ ಏನ್ ಹೇಳ್ತಾರೆ ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಅಂತಂದ್ರೆ, ಕಾನೂನಿನಲ್ಲಿ ನೀವು ಜಾತಿಯನ್ನ ಆಧಾರವಾಗಿಟ್ಟುಕೊಂಡು ತಾರತಮ್ಯವನ್ನು ಮಾಡಲಿಕ್ಕೆ ಅವಶ್ಯ ಇನ್ನೂ ಅವಕಾಶ ಇಲ್ಲ, ಹೀಗಾಗಿ ಮಾಡಿರ್ತಕ್ಕಂತಹ ಕಾನೂನು ಕಾನೂನು ಬದ್ಧಲ್ಲ ಅಂತ ಹೇಳಿ ಅದನ್ನು ತೆಗೆದಾಕ. ಅದಕ್ಕೆ ನಮ್ಮ ಮಾಜಿ ಮಂತ್ರಿಗಳು ಹೇಳಿದ ಮಾತೇನು ಅಂತಂದ್ರೆ, ಕಾನೂನಿನಲ್ಲಿ ಇದು ಕೂಡೋದಿಲ್ಲ. ಯಾಕೆ ಕೂಡೋದಿಲ್ಲ? ಇಲ್ಲೇನಾದ್ರೂ ಇವರು ಪರ್ಟಿಕ್ಯುಲರ್ ಆಗಿ ಇಷ್ಟು ಜನರು ಇವರು ಜಾಸ್ತಿ ಇದ್ರು ಕೂಡ ಇದರಲ್ಲಿ ಎನ್ ಅನ್ಎಜುಕೇಟೆಡ್ ಇದ್ದಾರೆ ಎಲ್ಲರೂ ಅಂತ ಏನಾದ್ರು ಹೇಳಿದ್ರ? ಯಾರಿಗೂ ನೌಕರಿನೇ ಸಿಕ್ಕಿಲ್ಲ ಅಂತ ಹೇಳಿದ್ರ? ಅಥವಾ ಈವರೆಗೆ ರಿಸರ್ವೇಶನ್ ಸಿಕ್ಕಿದ್ದಂಥದ್ದು ಬರೇ ಅನ್ಟಚಬಲ್ಸೇ ತಗೊಂಡು ಬಿಟ್ಟಿದ್ದಾರೆ, ಎಲ್ಲರೂ ನೌಕರಿ ಮಾಡ್ಕೊಂಡು ಬಿಟ್ಟಿದ್ದಾರೆ, ಎಲ್ಲರಿಗೂ ಮನೆ ಇದೆ, ಎಲ್ಲರಿಗೂ ಹೊಲ ಇದೆ, ತುಂಬಾ ಶ್ರೀಮಂತರಿದ್ದಾರೆ, ಎಲ್ಲರೂ ಟ್ಯಾಕ್ಸ್ ಕಟ್ತಾ ಇದ್ದಾರೆ ಅಂತ ಏನಾದರೂ ತೋರಿಸಿದಾರ? ಯಾವುದೂ ಇಲ್ಲ. ಆ ಒಂದು ಆಧಾರವಾಗಿಟ್ಟುಕೊಂಡು ಈ ಇದೇನು ವರದಿ ಇದೆಯಲ್ಲ, ಸದಾಶಿವ ಆಯೋಗ ವರದಿ, ಇದಕ್ಕೇನು ಹೇಳೋದು? ಅವೈಜ್ಞಾನಿಕ ಅಂತ. ಇದು ವೈಜ್ಞಾನಿಕ ಆಗಬೇಕು ಅಂತಂದ್ರೆ ಈ ರೀತಿಯಾದಂತಹ ಒಂದು ವಿಂಗಡಣೆಯನ್ನು ಮಾಡಿದಲ್ಲಿ ನಾವು ಹೇಳ್ಬೋದಾಗಿತ್ತು ಅದು ಸರಿನೋ ತಪ್ಪಂತ. ಆ ವರದಿಯಲ್ಲಿ ಏನಿದೆ ಅಂತ ಈವರೆಗೂ ಯಾರಿಗೂ ಹೇಳಿಲ್ಲ. ಅದೇನು ಅಡಿಗೆ ಮನೆನಾ ಬೀಗರ್ ಬಂದು ಕೂತಾಗ ಒಳಗೊಂದು ಮಾಡ್ಕೊಂಡು ಬಂದು ಹಾಕ್ಲಿಕ್ಕೆ? ಸಮಾಜದಲ್ಲಿ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಪಾರ್ಲಿಮೆಂಟ್ನಲ್ಲಿ ಏನ್ ನಡೀತದೆ, ಲೆಜಿಸ್ಲೇಷನ್ದಲ್ಲಿ ಏನ್ ನಡೀತದೆ, ಅದೆಲ್ಲ ನಮ್ಗೆ ಗೊತ್ತಾಗ್ಬೇಕು. ಅವಕಾಶ ಕೊಡ್ಬೇಕು ಸಾರ್ವಜನಿಕರಿಗೆ, ಜನಪ್ರತಿನಿಧಿಗಳಿಗೆ ಕೊಡಬೇಕು. ಆ ವರದಿಯನ್ನು ಯಾರಿಗೂ ಡಿಸ್ಕ್ಲೋಸ್ ಮಾಡದೇನೆ ಒಂದು ಸಬ್ ಕಮ್ಯುನಿಟಿಯನ್ನು ಕಮಿಟಿಯನ್ನು ಮಾಡ್ತಾರೆ. ಆ ಕಮಿಟಿಯವರು ಅಲ್ಲೇ ಕೂತ್ಕೊಂಡು, ಅಲ್ಲೇ ಪಾರ್ಲಿಮೆಂಟ್ದಲ್ಲಿನೇ ಏನೋ ಸಂಸತ್ನಲ್ಲಿನೇ ಬೆಂಗಳೂರಲ್ಲೇ ಕೂತ್ಕೊಂಡು ಸ್ಟಡಿ ಮಾಡಿದ್ರು. ಏನ್ ಮಾಡಿದ್ರೋ ಗೊತ್ತಿಲ್ಲ, ಎಲ್ಲಿ ಹೋಗಿ ಭೇಟಿ ಆದ್ರೋ ಗೊತ್ತಿಲ್ಲ, ಬಿಸಿಲು ಗೊತ್ತಿಲ್ಲ, ಮಳೆ ಗೊತ್ತಿಲ್ಲ, ಜನ ಯಾರಿದ್ದಾರೆ ಗೊತ್ತಿಲ್ಲ, ಯಾವ ಜನ ಎಷ್ಟಿದ್ದಾರೆ ಗೊತ್ತಿಲ್ಲ. ಎರಡ್ ಸಾವಿರದ ಹನ್ನೊಂದರಲ್ಲಿ ಇರ್ತಕ್ಕಂಥ ಒಂದು ಜನಗಣತಿಯನ್ನು ಆಧಾರವಾಗಿಟ್ಟುಕೊಂಡು ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಇಪ್ಪತ್ತ್ ಮೂರರಲ್ಲಿ ಒಂದು ಕನ್ಕ್ಲೂಷನ್ ಬರ್ತಾರೆ, ಇಲ್ಲ ಸದಾಶಿವ ಆಯೋಗ ಮಾಡಿದಂಥದ್ದು ನಾವು ಡಿವೈಡ್ ಮಾಡಿ ರಿಸರ್ವೇಷನ್ದಲ್ಲಿ ಡಿವೈಡ್ ಮಾಡಬಹುದು ಅಂತ ಹೇಳಿ ಒಂದು ತೀರ್ಮಾನಕ್ಕೆ ಬರ್ತಾರೆ. ಇಂಟರ್ನಲ್ ರಿಸರ್ವೇಷನ್, ಒಳ ಮೀಸಲಾತಿ ಅಂತ ಹೇಳ್ತಾರೆ ಇದಕ್ಕೆ. ಆ ಒಳ ಮೀಸಲಾತಿಯನ್ನ ಮಾಡಿ ಇವತ್ತು ರಿಪೋರ್ಟ್ ಅನ್ನ ರೆಡಿ ಮಾಡಿ ಏನೋ ಕಳಿಸ್ತೀವಿ ಅನ್ನೋದಷ್ಟಕ್ಕೇನೆ ನಿಂತು ಹೋಗಿದೆ. ಈಗಿರ್ತಕ್ಕಂತಹ ಸರ್ಕಾರ ಮತ್ತೆ ಆ ವರದಿ ಮೇಲೆ ಕೆಲ ಏನೋ ಸಚಿವರು ಮಂತ್ರಿಗಳು ಮಾತಾಡ್ತಾ ಇದ್ದಾರೆ. ಆ ವರದಿಯನ್ನು ನಾವು ಮತ್ತೆ ಪ್ರಸ್ತಾಪ ಮಾಡಿ ಡಿಸಿಷನ್ ತಗೊಂಡು ರೆಕಮೆಂಡ್ ಮಾಡ್ತೀವಿ. ರೆಕಮೆಂಡ್ ಎಲ್ಲಿಗೆ ಮಾಡ್ತಾರೆ? ಪಾರ್ಲಿಮೆಂಟಿಗೆ ಹೋಗಬೇಕು, ಪಾರ್ಲಿಮೆಂಟ್ನಲ್ಲಿ ಡಿಸ್ಕಸ್ ಆಗಬೇಕು, ಅದರ ನಂತರ ಕಾನೂನು ಆಗ್ತದೆ. ಹಾಗಾದ್ರೆ ನಾವು ಅಲ್ಲಿವರೆಗೆ ಸುಮ್ಮನೆ ಕೂಡೋದಾ ಅಂತ ಒಂದು ನಾವು ಕಥೆಯನ್ನು ಕಲ್ತಿದ್ದೀವಿ, ಎಲ್ಲರೂ ಯಾರ್ಯಾರು ಶಾಲೆಯನ್ನು ಕಲ್ತಿದ್ದೀವಿ. ಮೊಲ ಮತ್ತು ಆಮೆ ಒಂದು ರೇಸ್ ನಡೀತದಂತೆ. ಮೊಲ ಹೇಳ್ತದಂತೆ ಬಹಳಷ್ಟು ಸ್ಪೀಡಾಗಿ ಓಡ್ ಹೋಗಿ ಮುಂದೆ ನಿಂದಿರ್ತದೆ.
ಸ್ವಲ್ಪ ನೆರಳು ನೋಡ್ಕೊಂಡು ಮಲ್ಕೋತದೆ ಅದು. ಏನಂತ, ಆಮೆ ಅದು ಇನ್ನೂ ಸಾವಕಾಶ ಬರ್ಬೇಕಲ್ಲ, ಭಾಳ ದೂರ ಇದೆ, ನಾನು ಆಮೇಲೆ ಬೇಕಾದ್ರೆ ಓಡಿ ಹೋಗ್ಬಿಟ್ಟು ಮುಟ್ಬೋದು ಏನೋ ಅಂತ ಅದು ಲೈನನ್ನು. ಬಟ್ ಅದು ಮೊಲ ನಿದ್ದೆ ಮಾಡ್ತಾ ಮಾಡ್ತಾ ಹಾಗೆ ನಿದ್ದೆ ಎದ್ದು ಬಿಡ್ತದೆ. ಅದು ಏನೋ ಆಮೆ ಇದೆ, ನಿಧಾನವಾಗಿ ನಿಧಾನವಾಗಿ ಹೋಗ್ತಾ ಅದು ಅದಕ್ಕಿಂತಲೂ ಮುಂದೆ ಓಡೋಗ್ಬಿಡ್ತದೆ. ಅವಾಗಿದ್ದು ಎದ್ನೋ ಬಿದ್ನೋ ಅಂತ ಓಡೋದ್ರು ಕೂಡ ಮುಟ್ಲಿಕ್ಕೆ ಆಗೋದಿಲ್ಲ. ಹಾಗಾಗಿ ಇವತ್ತು ನಮ್ಮ ಮಾಜಿ ಮಂತ್ರಿಗಳು ಹೇಳ್ದಂಗೆನೆ ಈಗ ನಾಳೆ ಏನು ಬೆಳಗಾವಿನಲ್ಲಿ ಅಧಿವೇಶನ ನಡೀತಾ ಇದೆ. ಅವ್ರು ಹೇಳ್ದಂಗೆ ಒಳ್ಳೆ ರೀತಿಯಾದಂಥ ಎಲ್ಲ ಅಂಶಗಳನ್ನು ನಾವು ಪರಿಗಣಿಸಿ ಒಂದು ಮನವಿಯನ್ನು ರೆಡಿ ಮಾಡಬೇಕು. ಆ ಮನವಿ ಪ್ರತಿಯೊಂದು ಜಿಲ್ಲೆ ಜಿಲ್ಲೆ ಅಲ್ಲ, ಪ್ರತಿಯೊಂದು ಮನೆಯಿಂದ ಹೋಗ್ಬೇಕು, ಪ್ರತಿಯೊಂದು ಗ್ರಾಮದಿಂದ ಹೋಗ್ಬೇಕು, ಪ್ರತಿಯೊಂದು ಜಿಲ್ಲೆಯಿಂದ ಹೋಗ್ಬೇಕು, ಸಂಘಟನೆಗಳಿಂದ ಹೋಗ್ಬೇಕು. ಹೋದಾಗ ಒಂದು ಎಚ್ಚರಿಕೆ ಗಂಟೆ ಆಗ್ತದೆ ಅದು. ಓ, ಏನೋ ಆಗ್ತಾ ಇದೆ, ಜಾಗೃತರಾಗ್ಬಿಟ್ಟಿದ್ದಾರೆ, ನಾವೇನೋ ಹೆಜ್ಜೆ ಹಾಕಿದರೆ ಮತ್ತೇನೋ ನಮಗೆ ಅನಾಹುತ ಆಗತ್ತೆ ಅನ್ನುವಂಥದ್ದು ಎಚ್ಚರಿಕೆ ಗಂಟೆ ಆಗ್ತದೆ. ಅಷ್ಟು ಮಿಕ್ಕಿನೂ ನಾವು ಅಷ್ಟು ಮನವಿ ಮಾಡ್ಕೊಂಡಾದ್ಮೇಲೂ ಅವರೇನಾದರೂ ಮತ್ತೆ ಅದನ್ನು ಮುಂದುವರಿಸುವಂಥ ಒಂದು ಏನು ನಿರ್ಧಾರವನ್ನು ತೆಗೆದುಕೊಂಡಲ್ಲಿ ನಾವೇನು ಮಾಡಬೇಕಾಗತ್ತೆ, ಮತ್ತೆ ನ್ಯಾಯಾಲಯಗಳಿದ್ದಾವೆ. ನ್ಯಾಯಾಲಯಗಳು ಈಗಾಗಲೇ ಒಂದು ಬೆಂಗಳೂರಲ್ಲಿ ಕೇಸ್ ಹಾಕಿದ್ದಾರೆ. ಆ ಕೇಸ್ ಪೆಂಡಿಂಗ್ ಇದೆ ಅಂತೇನೋ, ಏನೋ ಮುಗ್ದಿದೆ ಪೆಂಡಿಂಗ್ ಇದೆ ಅಂತ ಗೊತ್ತಿಲ್ಲ, ಮೋಸ್ಟ್ಲಿ ಪೆಂಡಿಂಗ್ ಇರಬಹುದು, ಮುಗ್ದಿತ್ತು. ಹಾಂ, ಈಗ ಏನಾಗಬೇಕು ಈ ಮುಂದೆ ಅಂತಂದರೆ ಅಂಥ ಒಂದು ನಿರ್ಧಾರವನ್ನು ತಗೊಂಡಂಥ ಸಂದರ್ಭದಲ್ಲಿ ನಾವು ಯಾವುದಕ್ಕೂ ರೆಡಿ ಇರಬೇಕಾಗ್ತದೆ. ಮೊದಲು ಮನವಿಗಳನ್ನು ಕೊಡುವಂಥ ಒಂದು ಕೆಲಸ ಆಗಬೇಕು. ನಂತರದಲ್ಲಿ ಏನಾದ್ರು ಮುಂದುವರೆದರೆ ನಾನು ಹೇಳ್ದಂಗೆ ಮತ್ತೆ ನಾವು ಹೈಕೋರ್ಟ್ ಮತ್ತು ಸುಪ್ರೀಂ ಕೋರ್ಟಿಗೂ ಕೂಡ ಏನೋ ಹೋಗುವಂಥ ಒಂದು ವ್ಯವಸ್ಥೆಯನ್ನು ಕೂಡ ಇಲ್ಲಿ ನಾವೆಲ್ಲ ಚರ್ಚೆ ಮಾಡಿಕೊಂಡು, ಎಲ್ಲ ಹಿರಿಯರಿದ್ದೀರಿ, ಎಲ್ಲರೂ ಒಬ್ಬರಲ್ಲಿ ಒಬ್ಬರು ಡಿಸ್ಕಷನ್ ಮಾಡಿಕೊಂಡು ಇದಕ್ಕೆ ಆರ್ಥಿಕವಾಗಿ ಆಗಲಿ, ದೈಹಿಕವಾಗಿ ಆಗಲಿ, ನಮಗೆ ನೈತಿಕವಾಗಿ ಆಗಲಿ, ಎಲ್ಲ ರೀತಿಯಿಂದನೂ ಎಲ್ಲರೂ ನಮ್ಮ ನಮ್ಮ ಕೈಯಿಂದ ಎಷ್ಟಾಗ್ತದೆ ನಾವು ಅಷ್ಟೆಲ್ಲ ಸಹಕಾರವನ್ನು ಮಾಡಿ ಇವತ್ತು ಏನೇನೋ ಯಾವುದಾವುದೋ ಕಾರ್ಯಕ್ರಮ ಇದೆ ಅಂತ ಎಷ್ಟೆಷ್ಟೋ ಕೊಟ್ಬಿಡ್ತೀವಿ. ಇವತ್ತು ನಮ್ಮ ಸಮಾಜ ಸ್ವಾಭಿಮಾನದ ಪ್ರಶ್ನೆ ಬಂದಾಗ ಸಮಾಜಕ್ಕಾಗಿ ನಾವು ನಿಂದಿರಬೇಕಾಗ್ತದೆ ಅನ್ನುವಂಥ ಮಾತನ್ನೆಲ್ಲರೂ ನಾವು ಮನದಲ್ಲಿ ಇಟ್ಟುಕೊಂಡು, ಇವತ್ತ ಸಂಡೇ ಇದೆ ಎಂಜಾಯ್ ಮಾಡೋಣ, ಮ್ಯಾಚ್ ಇದೆ ಎಂಜಾಯ್ ಮಾಡೋಣ, ಇದೆ ಎಲ್ಲನೂ ಇರ್ತದೆ ನಮ್ಮ ಲೈಫಲ್ಲಿ. ಅವೆಲ್ಲಗಳನ್ನು ಬದಿ ಒತ್ತಿ ಇವತ್ತು ಸಮಾಜದ ರಕ್ಷಣೆಗಾಗಿ ನಾವು ನಿಲ್ಲಬೇಕಾಗ್ತದೆ. ಒಂದು ವೇಳೆ ನಾವು ಇಲ್ಲೇ ನಿದ್ದೆಯಲ್ಲಿ ಇಲ್ಲೇ ಮೀಟಿಂಗ್ ಮಾಡಿ ಬಿಡುವಂಥ ಕೆಲಸ ಆದರೆ ಮುಂದಿನ ದಿನಮಾನಗಳಲ್ಲಿ ಏನಾಗ್ತದೆ ಅನ್ನುವಂಥ ಮಾತನ್ನು ಸ್ಪಷ್ಟವಾಗಿ ಹೇಳಿದ್ದಾರೆ.